ಅಕ್ಕಿಯನ್ನು ನೆನೆಸದೆ ರುಬ್ಬದೆ ಇನ್ಸ್ಟೆಂಟಾಗಿ ರುಚಿಯಾಗಿ ಇವತ್ತು ಒಂದು ಸಾಂಪ್ರದಾಯಿಕದಂತಹ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ಇದು ಸೌತೆಕಾಯಿಯ ಕಡುಬು. ಘಮ ಘಮ ಅಂತ ಸೌತೆಕಾಯಿಯ ಪರಿಮಳ ಬರ್ತಾ ಇರುವಂತಹ ಸೌತೆಕಾಯಿಯ ಕಡುಬು. ಬಿಸಿ ಬಿಸಿ ಕಡುಬಿಗೆ ಕಾಯಿ ಚಟ್ನಿ ಹಾಕೊಂಡು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಒಂದು ಚಮಚ ಎಣ್ಣೆನೂ ಸಹ ಯೂಸ್ ಮಾಡದೆ ಮಾಡುವಂತಹ ಈ ಸೌತೆಕಾಯಿ ಕಡುಬನ್ನು ಮಾಡೋದು ಹೇಗೆ ನೋಡೋಣ ಬನ್ನಿ. ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಹೆಸರುಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಎರಡು ಸಲ ಚೆನ್ನಾಗಿ ತೊಳೆದು ಇದನ್ನೊಂದು ಅರ್ಧ ಗಂಟೆ ಅಥವಾ ಒಂದು 20 ನಿಮಿಷ ಬೇಳೆಯನ್ನು ನೆನೆಸ್ಬೇಕಾಗತ್ತೆ. ಇದು ರುಬ್ಲಿಕ್ಕೇನಲ್ಲ, ನಾವು ಹಾಗೆ ಇಡೀದಾಗೆ ಹಾಕೋದು, ಹಾಗಾಗಿ ಇದನ್ನು ನೆನೆಸ್ಬೇಕು. ಕಡುಬನ್ನು ಮಾಡಲಿಕ್ಕೆ ನಾನು vijaygold ಅವರ ಇಡ್ಲಿ ರವೆಯನ್ನು ಯೂಸ್ ಮಾಡಿದ್ದೇನೆ. ಇದು ತುಂಬ ಚೆನ್ನಾಗಾಗತ್ತೆ. ಸಾಫ್ಟಾಗಿರುವಂತಹ ಇಡ್ಲಿ ಎಲ್ಲ ಮಾಡಲಿಕ್ಕೆ ನೀವು ಯೂಸ್ ಮಾಡ್ಬೋದು. ಎಲ್ಲ ಆನ್ಲೈನ್ಗಳಲ್ಲಿ ಮತ್ತು ಸೂಪರ್ ಮಾರ್ಕೆಟ್ಗಳಲ್ಲಿ ಸಹ ಇದು ಲಭ್ಯ ಇರುತ್ತೆ. ಈ vijaygold ಅವರ ಇಡ್ಲಿ ರವೆಯನ್ನು ನಾನು ಒಂದು ಕಪ್ಪಿನಷ್ಟು ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು 4-5 ಜನರಿಗಾಗುವಷ್ಟು ನಾನು ಕಡುಬನ್ನು ಮಾಡ್ತಾ ಇರೋದು. ನೀವು ಯಾವುದೇ ಕಪ್ಪಿನಲ್ಲಿ ಸಹ ಬೇಕಾದ್ರೂ ತೊಗೋಬೋದು. ನಾನು ಈ ರೀತಿ ಒಂದು ಕಪ್ಪು ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಬೆಳ್ಳಗಿದೆ, ಎಷ್ಟು ಫೈನಾಗಿದೆ ಅಂತ. ಇದರಿಂದ ಇಡ್ಲಿ ತುಂಬ ಅಥವಾ ಕಡುಬು ತುಂಬ ಸಾಫ್ಟಾಗಿ ಬರಲಿಕ್ಕೆ ಸಹಾಯ ಆಗತ್ತೆ. ಈಗ ತಗೊಂಡಿರುವಂತಹ ರವೆಯನ್ನು ಒಂದು ಪಾತ್ರೆಗೆ ಹಾಕಿ ಒಂದೆರಡು ಸಲ ಚೆನ್ನಾಗಿ ತೊಳೆದು ಒಂದು ಚೂರೇ ಚೂರು ನೀರಿನ ಪಸೆಯನ್ನು ಇಟ್ಬಿಟ್ಟು ಒಂದು 20 ನಿಮಿಷ ನೆನೆಸ್ಕೊಳ್ಳೋಣ. ಇದರಿಂದ ಕಡುಬು ಈಸಿಯಾಗಿ ಮೃದುವಾಗಿ ಬರುತ್ತೆ. ಹಾಗಾಗಿ ನೀರನ್ನೆಲ್ಲ ಬಸಿದು ಚೂರೇ ಚೂರು ನೀರನ್ನು ಇಟ್ಟು ಒಂದು 20 ನಿಮಿಷ ಇದನ್ನು ನೆನೆಸಿದ್ದೇನೆ. ಅಷ್ಟರಲ್ಲಿ ನಾನು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಆದಷ್ಟು ಎಳೆಯದಾಗಿರುವಂತಹ ಸೌತೆಕಾಯಿನ ತಗೊಳ್ಳಿ. ಇದರ ಬುಡವನ್ನು ತೆಗೆದು ಅದರ ಕಹಿ ಭಾಗ ಇರುತ್ತೆ, ಒಂದೊಂದು ಸಲ ಕಹಿ ಇರುತ್ತೆ, ನೋಡಿಕೊಂಡು ತುರಿಯೋದು ಒಳ್ಳೆಯದು. ಇದನ್ನು ತುರಿತಾ ಇದ್ದೇನೆ. ಈ ರೀತಿ ತಿರುಳಿನ ಸಮೇತವಾಗಿ ತುರಿಯೋದು, ಸಿಪ್ಪೆ ತಿರುಳು ಯಾವುದನ್ನು ತೆಗೆಯೋದು ಬೇಡ. ಎಳೆ ಸೌತೆಕಾಯಿ ಆಗಿದ್ರೆ ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಿನಲ್ಲಿ ರವೆ ತೊಗೊಂಡಿದ್ದೀನೋ ಅದೇ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಸೌತೆಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ನೋಡಿ, ರವೆಯನ್ನು ನೆನೆಸಿ ಆಗಿದೆ ಅಲ್ಲ, ಚೆನ್ನಾಗಿ ಹಿಗ್ಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ತುರಿದಂತಹ ಸೌತೆಕಾಯಿ, ಖಾರಕ್ಕೆ ಒಂದು 3-4 ಹಸಿ ಮೆಣಸಿನ್ಕಾಯಿ, ತುರಿದಂತಹ ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಒಂದು 1/4 ಕಪ್ ಅಥವಾ 3/4 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ನಾವು ನೆನೆಸಿದೀವಲ್ಲ ಬೇಳೆ, ಅದೆಲ್ಲ ಚೆನ್ನಾಗಿ ನೆಂದಿದೆ. ನೆಂದಿರುವಂತಹ ಬೇಳೆಯನ್ನು ಹಾಕ್ಕೊಳ್ಳೋಣ. ಈ ಬೇಳೆಗಳು ನಮಗೆ ಕಡುಬು ತಿನ್ನುವಾಗ ಬಾಯಿಗೆ ಸಿಗುತ್ತೆ, ತುಂಬಾ ರುಚಿಯಾಗಿ ಇರುತ್ತೆ. ಹಾಗಾಗಿ ನೆನೆಸಿದಂತಹ ಬೇಳೆಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂತಂದರೆ ಇಲ್ಲಿ ಒಂದು ಚಮಚ ಕಾಳು ಮೆಣಸಿನ ಪುಡಿ ನೀವು ಹಾಕ್ಬೋದು. ಆದರೆ ನಾನು ಸೌತೆಕಾಯಿಯ ಪರಿಮಳನೇ ಸ್ಟ್ರಾಂಗ್ ಆಗಿರಲಿ ಅಂತ ಇಲ್ಲಿ ಕಾಳು ಮೆಣಸನ್ನು ಸೇರಿಸಿಲ್ಲ. ಇದನ್ನು ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೌತೆಕಾಯಿಯ ತುರಿಯಲ್ಲಿ ನೀರಿರುತ್ತಲ್ಲ, ಅದೇ ನೀರೇ ಸಾಕಾಗತ್ತೆ ನಮಗೆ. ಮತ್ತೆ ಮೇಲಿಂದ ನೀರೇನು ಹಾಕೋದು ಬೇಕಾಗೋದಿಲ್ಲ. ಉಪ್ಪು ಹಾಕಿ ಈ ರೀತಿ ಕಲಸಿದ ಮೇಲೆ ಅದೇ ನೀರು ಬಿಡತ್ತೆ. ತುಂಬ ನೀರನ್ನೆಲ್ಲ ಹಾಕಿ ಬ್ಯಾಟರ್ನ ನೀವು ತೆಳು ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ರೀತಿ ಈ ಹದದಲ್ಲಿ ಇದ್ದರೆ ಸಾಕು. ನಮಗೆ ಮುಷ್ಟಿ ಹಿಡಿದ್ರೆ ಉಂಡೆ ಥರ ಆಗಬೇಕು, ಆ ಹದದಲ್ಲಿ ಇದ್ದರೆ ಸಾಕು. ನಿಮಗೆ ತುಂಬ ಹುಡಿ ಹುಡಿ ಅಂತ ಅನ್ನಿಸ್ತಾ ಇದೆ ಅಂತಂದರೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೋಬೇಕು. ಇಲ್ಲಿ ನಾನು ಬಾಳೆ ಎಲೆಯನ್ನು ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ. ಈ ರೀತಿ ಚಿಕ್ಕ ಚಿಕ್ಕ ಬಾಳೆ ಎಲೆಗಳನ್ನು ತಗೊಂಡಿದ್ದೇನೆ. ಇದನ್ನು ಈಗ ನಾವು ಮಾಡಿದಂತಹ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ತೆಳುವಾಗಿ ಈ ರೀತಿ ಹರಡಿ ಮಧ್ಯದಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಮಡಚಿ ಕಡುಬಿನ ಅಟ್ಟಿನಲ್ಲಿ ಜೋಡಿಸ್ತಾ ಬರೋಣ. ನೀರನ್ನು ಕುದಿಯೋದಕ್ಕೆ ಇಟ್ಟು ಈ ತೂತ ತೂತ ಪಾತ್ರೆ ಏನಿದೆ ಅದರಲ್ಲಿ ನಾನು ಮಾಡಿದಂತಹ ಕಡುಬನ್ನೆಲ್ಲ ಈ ರೀತಿ ಜೋಡಿಸ್ತಾ ಇದ್ದೀನಿ. ತುಂಬ ಓವರ್ ಕ್ರೌಡೆಡ್ ಮಾಡ್ಕೊಳ್ಬೇಡಿ. ಈ ರೀತಿ ಇದನ್ನು ಒಂದು 20 ನಿಮಿಷ ಬೇಯಿಸಿದರೆ ಸಾಕು. ಮಾಮೂಲಿ ಇಡ್ಲಿನೆಲ್ಲ ನಾವು ಎಷ್ಟು ಬೇಯಿಸ್ತೀವೋ ಅಷ್ಟೇ. ಕೈನಲ್ಲಿ ಮುಟ್ಟಿ ನೋಡಿ, ಬಾಳೆ ಎಲೆ ಈಸಿಯಾಗಿ ತೆಗಿಲಿಕ್ಕೆ ಬರ್ತಾ ಇದೆ, ಕೈಗೆ ಅಂಟಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈಸಿಯಾಗಿ ನಾವು ಬಾಳೆ ಎಲೆಯಿಂದ ಇದನ್ನು ತೆಕ್ಕೊಳ್ಬೋದು. ಎಷ್ಟು ಸಾಫ್ಟಾಗಿ ಬಂದಿದೆ. ನಾವು ಈನೋ ಹಾಕಿಲ್ಲ, ಸೋಡಾ ಹಾಕಿಲ್ಲ, ಯಾವುದನ್ನು ಹಾಕಿಲ್ಲ. ತುಂಬ ಮೃದುವಾಗಿರುವಂತಹ ಘಮ ಘಮ ಅಂತ ಪರಿಮಳ ಬರ್ತಾ ಇರೋ ಸೌತೆಕಾಯಿ ಕಡುಬು ತಯಾರಾಗುತ್ತೆ. ನಾನು ಇದನ್ನು ಬಾಳೆ ಎಲೆ ಇಲ್ಲದೆ ಹೋದರೆ ಈ ರೀತಿ ನೀವು ಇಡ್ಲಿ ಪ್ಲೇಟಿನಲ್ಲಿ, ಅಂದರೆ ಇಡ್ಲಿ ಎಲ್ಲ ಮಾಡ್ತೀವಲ್ಲ ಮಾಮೂಲಿ, ಆ ತಟ್ಟೆಯಲ್ಲಿ ಸಹ ಈ ರೀತಿ ಬೇಯಿಸ್ಕೊಳ್ಬೋದು. ಆ ರೀತಿ ಸಹ ನಾನು ಮಾಡ್ಕೊಂಡಿದ್ದೀನಿ. ಅದು ಸಹ ನೋಡಿ ಎಷ್ಟು ಈಸಿಯಾಗಿ ತೆಗೆಯೋದಕ್ಕೆ ಬರ್ತಾ ಇದೆ ಅಂತ. ಆಲ್ರೆಡಿ ಇದಕ್ಕೆ ನಾವು ಶುಂಠಿ, ಹಸಿಮೆಣಸು ಎಲ್ಲ ಹಾಕಿರೋದ್ರಿಂದ ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ. ನಾವೆಲ್ಲ ಇದಕ್ಕೆ ತೆಂಗಿನೆಣ್ಣೆ ಹಾಕಿ ತಿಂತೇವೆ. ಇಷ್ಟ ಆಗುತ್ತೆ ಅಂತಂದರೆ ಯಾವುದೇ ತೆಂಗಿನಕಾಯಿ ಚಟ್ನಿ ಜೊತೆ ಬೇಕಾದರೂ ನೀವು ಇದನ್ನು ಸರ್ವ್ ಮಾಡ್ಬೋದು. ರುಚಿ ರುಚಿಯಾಗಿರುವಂತಹ ಮೃದುವಾಗಿರುವಂತಹ ಸೌತೆಕಾಯಿಯ ಕಡುಬು ತಯಾರಾಗಿದೆ. ನಾನಿದನ್ನು ಕೆಂಪು ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.